ಬನ್ನಿ ಎಲ್ಲ ವೋಟ್ ಮಾಡೋಣ, ಒತ್ತು ಒತ್ತು. ನೀವು ಬನ್ನಿ ಎಲ್ಲ ವೋಟ್ ಮಾಡೋಣ, ಡೆಮೋಕ್ರಸಿ ಹಬ್ಬದ ದಿನ ಒತ್ತು ಒತ್ತು. ನಮ್ಮ ಹಕ್ಕನ್ನ ಚಲಾಯಿಸೋಣ. ದೇಶದ ಏಳ್ಗೆಯಲ್ಲಿ ಆಗಿ ನೀವು ಕೂಡ ಪಾಲುದಾರ. ನಮ್ಮಯ ನಾಳೆಗೆಂದು RedFM ಅಭಿಯಾನ. ದೇಶಕ್ಕಾಗಿ ಒತ್ತಿರಿ ಬಟನ್, ದೇಶಕ್ಕಾಗಿ ಒತ್ತಿರಿ ಬಟನ್, ದೇಶಕ್ಕಾಗಿ ಒತ್ತಿರಿ ಬಟನ್, ದೇಶಕ್ಕಾಗಿ ಒತ್ತಿರಿ ಬಟನ್.
ಏಪ್ರಿಲ್ 26 ಹಾಗೆ ಮೇ 7ರಂದು ತಪ್ಪದೆ ವೋಟ್ ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಿ.
ನಮ್ಮ ವೋಟ್ ನಮ್ಮ ಹಕ್ಕು ಅನ್ನೋದನ್ನ ಮರಿಬೇಡಿ.
ಸದ್ಯಕ್ಕೆ ಎಲ್ಲಕ್ಕಿಂತ ದೊಡ್ಡ ದಾನ ಮತದಾನ ಅನ್ನೋದು ನೆನಪಿರ್ಲಿ.
ದೇಶದ ಭವಿಷ್ಯಕ್ಕಾಗಿ ನೀವು ಹಾಕುವಂತ ಮತ ತುಂಬಾ ಮಹತ್ವವಾದದ್ದು.
ನಿಮ್ಮ ಹಕ್ಕು ಚಲಾಯಿಸಿ, ವೋಟ್ ವೇಸ್ಟ್ ಮಾಡಬೇಡಿ.
ನಮ್ಮ ನಾಯಕರು ಯಾರಾಗಬೇಕು ಅನ್ನೋದು ನಿಮ್ಮ ಕೈಯಲ್ಲೇ ಇದೆ.
ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಮತದಾನ ಮಾಡಬಹುದು.
ನೀವು ವೋಟ್ ಮಾಡಿ, ನಿಮ್ಮವರಿಗೂ ವೋಟ್ ಮಾಡಲು ತಿಳಿಸಿ.
ನಿಮ್ಮ ಓಟನ್ನು ಯಾರಿಗೂ ಮಾರಿಕೊಳ್ಳದಿರಿ, ಆಮಿಷಕ್ಕೆ ಒಳಗಾಗದಿರಿ.
ಮತದಾನದ ದಿನ ರಜಾ ದಿನ ಅಲ್ಲ, ದೇಶದ ಭವಿಷ್ಯವನ್ನ ನಿರ್ಧರಿಸುವಂತಹ ದಿನ.
ಹಿರಿಯರಿಗೆ, ವಿಶೇಷ ಚೇತನರಿಗೆ ಹಾಗೂ ಗರ್ಭಿಣಿ ಮಹಿಳೆಯರಿಗೆ ಮತಗಟ್ಟೆಯಲ್ಲಿ ಸಹಕರಿಸಿ.
ಒತ್ತಿರಿ ಬಟನ್.
ಹುಕ್ಕುವಾಗಿ ಹುಕ್ಕುವಾಗಿ ಸೂಪರ್ ಹಿಟ್ 93.5 Red FM. ಮಸ್ತ್ ಮಜಾ ಮಾಡಿ.